ಅಣ್ಣ, ಅತ್ತಿಗೆ.
ತಮ್ಮ, ಈಗ ಬಂದೇನಪ್ಪ? ಯಾಕಪ್ಪ ಎಷ್ಟೊಂದು ಗಾಬರಿಯಾಗಿ ಮಾತನಾಡ್ತಾ ಇದೆ ಏಕೆ?
ಏನಿಲ್ಲಣ್ಣ, ತಮಗೊಂದು ಸಂತೋಷದ ಸುದ್ದಿ ತಿಳಿಸಬೇಕಿತ್ತು ಅಷ್ಟೇ.
ಅಂದ್ರೆ ಯಾವ್ದಾದ್ರೊಂದು ಹುಡುಗಿಯನ್ನು ಪ್ರೀತಿ ಮಾಡ್ತೀರಪ್ಪ?
ಮದುವೆಯ ವಿಷಯ ಈಗಿಲ್ಲಮ್ಮ, ಇನ್ನು ನನ್ನ ಆಸೆ ಆಕಾಂಕ್ಷೆಗಳು ಬಹಳ ಇವೆ. ಅವೆಲ್ಲ ಮುಗಿದ ನಂತರವೇ ನನ್ನ ಮದುವೆ.
ಹಾಗಾದರೆ ಮತ್ಯಾವ ವಿಷಯ ಸಹೋದರ?
ಏನಿಲ್ಲಣ್ಣ, ಮೊನ್ನೆ ನಡೆದ ಪಕ್ಷದ ಸಭೆಯಲ್ಲಿ ಶಾಸಕರು ನನ್ನೊಂದಿಗೆ ಚರ್ಚಿಸಿ ಒಂದು ವಿಷಯಕ್ಕೆ ಬಂದಿದ್ದಾರೆ.
ಯಾವುದು ರಾಜಕೀಯ ವಿಷಯವೇನಪ್ಪ?
ಇದು ರಾಜಕೀಯ ಅಲ್ಲಣ್ಣ, ಮಕ್ಕಳ ಭವಿಷ್ಯ ಬರೆಯಲು ನೀನೊಂದು ವಿದ್ಯಾ ಚೈತನ್ಯ ಎಂಬ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸು ಎಂದಿದ್ದಾರೆ. ಅದಕ್ಕೆ.
ಇದೆಂತ ನಿರ್ಧಾರವೋ ತಮ್ಮ? ಬೇಡಪ್ಪ ಬೇಡ. ಈಗಾಗಲೇ ಈ ಊರಿನ ಗೌಡರು ಒಂದು ಸಂಸ್ಥೆಯನ್ನು ನಡೆಸುತ್ತಿದ್ದಾರೆ. ಅವರನ್ನು ಎದುರು ಹಾಕಿಕೊಂಡು ನಾವು ಮತ್ತೊಂದು ಶಾಲೆ ತೆರೆಯುವುದೆಂದರೆ ನನಗೇಕೋ.
ನೀನು ಅನುಮಾನ ಮಾಡಬೇಡಣ್ಣ. ನಾನೆಷ್ಟೇ ಒಲ್ಲೆ ಎಂದರು, ನಮ್ಮಣ್ಣನನ್ನು ವಿಚಾರಿಸಿ ಅಂದರು ಶಾಸಕರು ಕೇಳ್ತಾನೇ ಇಲ್ಲ. ನಿಮ್ಮಣ್ಣನನ್ನು ಕರೆಸಿ ನಾನು ಹೇಳ್ತೇನೆ ಎಂದು ಆ ಸಭೆಯಲ್ಲೇ ನನಗೆ ಹೂಮಾಲೆ ಹಾಕಿ ಬಿಟ್ಟಿದ್ದಾರೆ.
ಅಯ್ಯೋ ಭಗವಂತ, ಇನ್ನೇನು ಮಾಡುತ್ತಮ್ಮ? ನೀನು ಈಗಾಗಲೇ ಶಾಲೆ ಬಿಟ್ಟು 5 ವರ್ಷ ಆಯಿತು. ಹೊಲ ಮನೆ ಕೆಲಸ ಅಂತ ನಿಂತಿರುವೆ. ಇದೆಲ್ಲ ಹೇಗಪ್ಪ ಈ ಕೃಷಿ ಕೆಲಸ ಬಿಟ್ಟು ಶಾಲೆ ನಡೆಸುವುದಂದರೆ ನನಗೆ ಭಯವಾದಂತೆ ಬರುತ್ತದೆ.
ನೀನು ಆ ಭಯದ ಭೀತಿಯನ್ನೇ ಹರಿದಾಕಣ್ಣ. ಅದಕ್ಕೆಲ್ಲ ನಾನಿದ್ದೇನೆ, ನಮ್ಮ ಶಾಸಕರಿದ್ದಾರೆ. ನನ್ನ ಹಿಂದೆ ಇಡೀ ನನ್ನ ತಾಲೂಕಿನ ಅಪಾರ ಅಭಿಮಾನಿಗಳಿದ್ದಾರೆ. ಬರೇ ನೀನು ಒಪ್ಪಿಗೆ ನೀಡಿ ನನಗೆ ಆಶೀರ್ವದಿಸಿದರೆ ಸಾಕು, ನಾನು ಆ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಈ ಜಿಲ್ಲೆಯಲ್ಲೇ ಇದೊಂದು ಮಾದರಿ ಶಿಕ್ಷಣ ಸಂಸ್ಥೆ ಎನ್ನುವ ಹಾಗೆ ಮಾಡ್ತೇನೆ. ಒಪ್ಪಿಗೆ ಕೊಟ್ಟು ಬಿಡಣ್ಣ, ಆಶೀರ್ವಾದ ಕೇಳ್ತೇನೆ.
ಎದ್ದೇಳು ಸಹೋದರ, ಧೈರ್ಯವೇ ಸರ್ವತ್ರ ಸಾಧನೆ ಎಂಬಂತೆ ಈ ನಿನ್ನ ಧೈರ್ಯ ನಿನ್ನಿಂದ ಇರಲಿ. ಆ ನನ್ನ ತಾಯಿ ಶಾಂತಾದೇವಿ ದುರ್ಗಾ ಆಶೀರ್ವಾದ ಸದಾ ನಿನ್ನ ಬೆನ್ನಿಗೆ ಇರಲಿ.
ಹೌದಪ್ಪ ಮೈದುನ, ನೀ ನಡೆಯೋ ಹಾದಿಯಲ್ಲಿ ಕಲ್ಲಾಗ್ಲಿ ಮುಳ್ಳಾಗ್ಲಿ, ಆದ್ರೆ ಅದು ನೀ ನಡೀತಿರುವಾಗ ಹೂವಾಗ್ಬೇಕು. ಆದ್ರೆ ಈ ಊರ ಗೌಡಿದ್ದಾನಲ್ಲ, ಅವನ ಬಗ್ಗೆ ಮಾತ್ರ ನೀನ್ ಸ್ವಲ್ಪ ಹುಷಾರಾಗಿರ್ಬೇಕು.
ಆಯ್ತು ಅತ್ತಿಗೆ, ಆಯ್ತು. ನಾ ನಡೆಯುವ ಸತ್ಯದ ಹಾದಿಯಲ್ಲಿ ಆ ದುರಂಕಾರಿ ದೇವೇಗೌಡನೆಂತ ಕುತಂತ್ರ ಮಾಡಿದರು ನಾ ಹೆದರುವುದಿಲ್ಲ. ನಿಮ್ಮಿಬ್ಬರ ಹೊರದ ಹಸ್ತ ಸದಾ ನನ್ನ ಮಸ್ತಕದ ಮೇಲಿದ್ದರೆ ಸಾಕು. ಅವನ ಅಹಂಕಾರದ ಈ ಜಗದಲ್ಲೇ ನನ್ನ ಸತ್ಯದ ಗೂಡು ಕಟ್ಟಿ ಅಕ್ಷರ ಜ್ಞಾನದಿಂದಲೇ ಬಡತನ ಭೂತ ಬಡದೋಡಿಸಿ ಬಡವರ ರಕ್ತದಿಂದ ಉಬ್ಬಿದ ಅವನ ದೇಹಕ್ಕೆ ಅವರಿಂದಲೇ ಅವನ ಹಣೆಯ ಬರ ಬದಲಾಯಿಸದಿದ್ದರೆ ನಾನು ಈ ಶಾಂತಿಪುರದ ಕ್ರಾಂತಿ ವೀರನೇ ಅಲ್ಲ. ಇದಕ್ಕೆ ಆ ಮಾರುತೇಶ್ವರನೇ ಸಾಕ್ಷಿ.
ಸಂತೋಷ ಬಾ ಸಹೋದರ, ಈ ಆನಂದ ಕಡಲಲ್ಲಿ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂದು ಎಲ್ಲರೂ ಕೂಡಿ ಹಾಡೋಣವ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ತುಂಬಿದ ಮನೆಯೊಳಗೆ ಧರಣಿಯ ಸುಳುಗುವ ಹೂವಂತೆ ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಬನ್ರಪ್ಪ, ಎಲ್ರು ಸೇರಿ ಊಟ ಮಾಡೋಣ.
ವಾವ್, ಎಷ್ಟೊಂದು ಸುಂದರವಾಗಿದೆ ಈ ಪ್ರಕೃತಿ. ಇಲ್ಲಿರುವ ಹಕ್ಕಿ ಪಕ್ಷಿಗಳು, ಜುಳು ಜುಳು ಹರಿಯುವ ನೀರಿನ ಅಲೆಗಳ ನಾದ, ಇವೆಲ್ಲವನ್ನು ಕೇಳಿ ನನ್ನ ಮನಸ್ಸು ರೋಮಾಂಚನಗೊಳ್ತಾ ಇದೆ. ಇವೆಲ್ಲವನ್ನು ನೋಡಿ ನನ್ನ ಮನಸ್ಸು ಹಾಡಿ ಕುಣಿಬೇಕೆನ್ನುವ ಆಸೆ ಆಗ್ತಾ ಇದೆ. ಮಾತಿಲ್ಲ ಕತೆಯಿಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮಾತಿಲ್ಲ ಕತೆಯಿಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ವೀರರಲ್ಲಿ ವೀರ ಬಂದ ನಮ್ಮ ಶೂರ ವೀರ.
ಇದ್ಯಾರ ತೋಟದಲ್ಲಿ ಅರಳಿದ ಹೂ? ಇವಳು ಬಳ್ಳಿಯಂತೆ ಉಂಟ ಬಳುಕುವ ಸೊಂಟದೊಂದಿಗೆ ಹಾಡಿ ಶ್ರೀಕಂಠ ಕೇಳಿ ಇವಳೊಂದಿಗೆ ಬೆರೆತುಕೊಳ್ಳಬೇಕೆಂಬ ಆಸೆ ಆಯ್ತ. ಇವಳು ಹೆಣ್ಣೆಂದು ಸೃಷ್ಟಿಸಿದ ಧರೆಗೆ ಒಗೆದ ಕಲಾಬ್ರಹ್ಮ ಎಂತ ಚತುರ! ಇವಳ ಬಳ್ಳಿಯಂತೆ ಬಳುಕುವ ಸೊಂಟದೊಂದಿಗೆ ಹಾಡಿ ಶ್ರೀಕಂಠ ಕೇಳಿ ಇವಳೊಂದಿಗೆ ಬೆರೆತುಕೊಳ್ಳಬೇಕೆಂಬ ಆಸೆ ಆಯ್ತು. ಓಹೋ, ಇವಳು ಗೌಡರ ತಂಗಿ ರಂಬೆ ರಾಧಿಕಾ. ಇದು ಒಳ್ಳೆಯ ಸಮಯ. ರಾಧಿಕಾ, ಏ ರಾಧಿಕಾ,
ಓಹೋ, ಯಾರವರು?
ನಾನೇನು ನನ್ನ ಸರ್ವ ಸಂಸ್ಥೆ ಮ್ಯಾನೇಜಿಂಗ್ ಡೈರೆಕ್ಟರ್, ಅರ್ಥಾತ್ ಅವನ ಹೊಸ ಬಿಸಿನೆಸ್ ಪಾರ್ಟ್ನರ್ ಗಜರಾಜ.
ನಮ್ಮ ಸಂಸ್ಥೆ MD ಆದದ್ದಕ್ಕೆ ನಿಮ್ಗೆ ತುಂಬಾ thanks. ನೀವಿನ್ನು ಹೋಗ್ಬಹುದು.
ನಿಲ್ಲ ರಾಧಿಕಾ, ನೀ ನಡೆಯುವ ಅಡ್ಡ ದಾರಿ ತಪ್ಪಿಸಿ ನಿನ್ನ ಬಾಳಿಗೊಂದು ಹೊಸ ದಾರಿ ತೋರಿಸಬೇಕೆಂದು ನಾನು ಇಲ್ಲಿ ದಾಯಿಸಿ ಬಂದಿದ್ದೇನೆ.
ಬಂದದ್ದಾಯ್ತಲ್ಲ, ತಾವಿನ್ನು ಹೊರಟು ಹೋಗ್ಬೋದು.
ಹಾಗೆ ಬಂದು ಹೊರಟು ಹೋಗಲು ಬಂದಿಲ್ಲ ರಾಧಿಕಾ. ಈ ಗಜರಾಜನ ಹೃದಯ ಮಂದಿರದೊಳಗೆ ನಿನ್ನನ್ನು ಮನುಮತಿಯಾಗಿ ಇರಿಸಿಕೊಳ್ಳಲು ಬಂದಿರುವೆ. ನಕ್ಷತ್ರಗಳಂತೆ ಪಳಪಳನೆ ಹೊಳಿತಿರುವಾಗ ನಿನ್ನ ಯೌವನ ಗೆರೆ ಬಿಚ್ಚಿ ನಿನ್ನ ವಿಳಾಸ ಒಂದು ಆಮೇಲೆ ನಿನ್ನ ಕರೆದು ಒಯ್ಯುವೆ ಈ ಸೂರ್ಯದೇವನ ಆಸ್ಥಾನಕ್ಕೆ ಬಾ.
ಸರಿಯಾದ ಚಾಂಡಾಲ, ಪರಸ್ತ್ರೀ ಹೆಣ್ಣು ಮಕ್ಕಳಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಹಿಂದೆ ದ್ರೌಪದಿ ಸೀತೆಯನ್ನ ಕೆಣಕಿದ ಆ ರಾವಣ ದುಶ್ಯಾಸನನು ಸ್ಥಿತಿ ಏನಾಯ್ತು ಅಂತ ಸ್ವಲ್ಪ ನೆನಪಿಸ್ಕರೋ ನೀಚ.
ಅದರಂತೆ ನಾನು ಸಮಯ ಪ್ರಜ್ಞಾಹೀನನೂ ಅಲ್ಲ. ಈ ಗಜರಾಜ ಹಸಿದಾಗ ಅಣ್ಣ ಕೈಗೆ ಸಿಕ್ಕಾಗಲೇ ಭೋಗಿಸಿ ತೃಪ್ತಿ ಪಡೆಯುವ ಚತುರ ಈ ವೀರ. ರಾಧಿಕಾ, ಮುಂಬರುವಲ್ಲಿ ಬಾಳು ನಿನ್ನ ಬೆಳಕಲ್ಲಿ ಕಂಗೆಸಬೇಕೆಂಬ ಆಸೆ ನಿನಗಿದ್ದರೆ ನನ್ನ ಮಾತು ಕೇಳಿ ನನ್ನನ್ನು ಅಪ್ಪಿಕೋ. ಇಲ್ಲವಾದರೆ ಸಾಹುಕಾರನ ತಂಗಿ ಎಂಬ ಸೊಕ್ಕಿನಿಂದ ನೆಕ್ಕೆರೆದು ಹೋದರೆ ಸದಾ ನಿನ್ನ ಜೀವನದಲ್ಲಿ ಕಷ್ಟ ಎಂಬುದು ಕಟ್ಟಿಟ್ಟ ಬೊತ್ತೆ. ಏ ತಿಳಿದಕ.
ಏ ಹುಚ್ಚ, ಪ್ರೀತಿ ಎಂಬ ಅರ್ಥಕ್ಕೆ ಕಷ್ಟವೇ ಕಾರಣೀಭೂತವೆಂದು ತಿಳಿದು ಆತರೇ ನಿನ್ನ ದಡ್ಡತನ. ನೀನೊಬ್ಬ ಈ ಸಮಾಜದಲ್ಲಿ ಲುಚ್ಚಕನ.
ಅಚ್ಚ ರಾಧಿಕಾ, ಅಚ್ಚ. ಮೆಚ್ಚಿದ ಈ ನಿನ್ನ ಪ್ರಬಲವಾದ ದೇರ ಶಕ್ತಿಗೆ, ಈ ಬಿಲ್ಲಾಳದ ಗಜ ಶಕ್ತಿಗೆ ಉತ್ತರಿಸಬೇಡ ನಾ ಬಲ್ಲೆನೆಂದು. ಈ ಕಸದಲ್ಲಿ ರಸ ತೆಗೆಯುವ ಈ ಕಲಿಯುಗದಲ್ಲಿ ಪ್ರೇಮ ರಾಜನು ಬಿರುದು ಪಡೆದಿರುವ ಈ ಗಜ ಕೇಸರನ್ನು ಮರೆತು ಮಾತನಾಡಿದರೆ ನೀನೊಬ್ಬಳು ಈ ಸಮಾಜದಲ್ಲಿ ಕಾಲು ಜಾರಿದ ಹೆಣ್ಣೆಂದು ಕಾಲು ಊದಿಸಿ ಬಡದೆಬಸುವೆ ಈ ನಿನ್ನ ಸೂಳೆ ಎಂಬ ಪಟ್ಟವನ್ನು.
ಹೇ, ಬಾಯ್ ಮುಚ್ಚೋ ನರಹಂತಕ. ಹೆಣ್ಣೆ ಜಗದ ಕಣ್ಣು ಹೆಣ್ಣಿಂದ ತುಗ್ತಾ ಇದೆ ಈ ಜಗದ ತೊಟ್ಟೆಲು. ಅಂತದ್ರಲ್ಲಿ ಹೆಣ್ಣಿಗೆ ಕೀಳಾಗಿ ಮಾತನಾಡಿದ್ರೆ ಎದ್ದು ಬಂದು ಎದೆಗದಿಯುತ್ತಾರೆ ಈ ಸಮಾಜದ ಹೆಣ್ಣು.
ಸಮಾಜ ಇದೊಂದು ಪ್ರತಿರಥ ಸ್ತ್ರೀಯರ ಸಮಾಜ. ಚಿತ್ತಗೊಟ್ಟು ಕೇಳು ನಿನ್ನ ಗರತಿ ಕುಲದ ಕಥೆಯನ್ನ ತೊಳೆದು ಬಿಡುವೆನ್ನೊಂದು ಸಲ. ನಿತ್ಯ ಪತಿಯೇ ಪರಮಾತ್ಮನೆಂದು ಅವನ ಪಾದ ಪೂಜೆ ಮಾಡಿ ಬಾಜು ಮನೆಯ ಮಾಂತ್ರಿಕನ ಸಂಘ ಮಾಡಿದ ಹೆಣ್ಣುಗಳಿಷ್ಟಿಲ್ಲ ಏನೆನ್ನ ಸಮಾಜದಲ್ಲಿ. ರೂಢಿ ಒಳಗು ಅಣ್ಣ ತಂಗಿರಂತೆ ನಟನೆ ಮಾಡಿ ಮದುವೆ ಆಗದೆ 3 ತಿಂಗಳ ಗರ್ಭವತಿಯಾದ ಹೆಣ್ಣುಗಳಿಟ್ಟಿಲ್ಲ ಏನೆನ್ನ ಸಮಾಜದಲ್ಲಿ.
ಹರೆಯದ ಹುರುಪಿನಲ್ಲಿ ಹಲವಾರು ಜನರ ಸಂಘ ಮಾಡಿ ಮಂಗಲದ ಒಡತಿ ನಾನೆಂದು ಕೈ ಎತ್ತಿ ಹೇಳುವ ಹೆಣ್ಣುಗಟ್ಲು ಈ ನಿನ್ನ ಸಮಾಜದಲ್ಲಿ.
ಗರತಿಯರ ಕುಲಕ್ಕೆ ಈ ರೀತಿ ಹೀಯಾಳಿಸಿ ಮಾತನಾಡ್ತಾ ಇದೀಯಲ್ಲ, ನೀನು ಗರತಿಯ ಮಗನಲ್ಲ, ಚಾರಿಣಿಯ ಮಗ.
ಜಾರಣಿ ಮಗನೆಂದು ನನಗೆ ಜಾಡಿಸಿ ಒದ್ದಂತೆ ಮಾತನಾಡಿದ್ರೆ ಹೊಲಸರಂಡಿ ಹೆಣ್ಣು ಮುಗಿಯಿತು ನಿನ್ನ ಶೀಲದ ಕಥೆ.
ಏ ಮಣಿ ಮುರುಕ ಸಾಹುಕಾರ, ಕೈ ಬಿಡಲೇ ಸಾಧ್ವಿಯ ಕೈಯನ್ನು.
ನನ್ನ ಈ ಪ್ರಬಲದ ಪ್ರಯೋಗದಲ್ಲಿ ಜಯಿಸಿ ಬಂದ ನೀ ಯಾವನಲೇ?
ಮೂರು ಬಿಟ್ಟು ಹಾದಿ ಬಿಟ್ಟವರ ಚಟ್ಟ ಕಟ್ಟಲು ಬಂದ ನಿನ್ನ ಪಾಲಿನ ಯಮ.
ನೋ ಸದಾ ನಮ್ಮಲ್ಲಿ ಇರಸ ಹುಟ್ಟಿಸಲು ಓಡಿ ಬಂದ ನೀ ಮಹಾಚೋರ.
ಬಾಯಿ ಮತ್ತು ಹರಾಮ್ಕೋರ, ನಿಮ್ಮಂತವರ ಭ್ರಾಂತಿ ಬಿಡಿಸಲು ಸದಾ ಸಿದ್ಧನಾಗಿ ನಿಂತ ಇವನು ಮಹಾವೀರ. ಉಂಡ ಮನೆಗೆ ದ್ರೋಹ ಬಗೆಯುವ ಬಂಡ ನೀನ್ ಹಾಗೆ ಒಡ ಹುಟ್ಟಿದ ಸೋದರನಂತೆ ನೋಡಿಕೊಂಡ ಆ ದೇವೇಗೌಡನ ಕಣ್ಣಿಗೆ ಮಣ್ಣೆರಚಿ ಅವರ ತಂಗಿಯನ್ನು ಕೆಣಕಲು ನಿಂತ ನೀನು ಬರೀ ಚೋರ ಅಷ್ಟೇ ಅಲ್ಲ, ಅವರ ಸಂಪತ್ತಿಗೆ ಕಣ್ಣು ಹಾಕಿ ಕುಳಿತ ಮಹಾಚೋರ.
ಲೇ ಕ್ರಾಂತಿವೀರ, ಸದಾ ಇವರಣ್ಣನ ಆಕಾಶದೆತ್ತರ ಬೆಳೆಸಬೇಕೆಂದು ನನಗೆ ಮಹಾಚೋರನೆಂದು ಪ್ರತಿಪಾದಿಸಿದೆ ಅಪ್ರಬದ. ಈ ಪ್ರತಾಪ್ ಮಲ್ಲನನ್ನು ಕೆಣಕಿ ಸುಮ್ಮನೆ ನಿನ್ನ ಪ್ರಾಣ ಕಳೆದುಕೊಂಡು ಸಾಯಬೇಡ. ಈ ಕುಸುಮವನ್ನು ಕೈಬಿಟ್ಟು ಹೋಗಿಬಿಡು ಎಲ್ಲಿಂದ.
ಬಾಯಿ ಮುಚ್ಚು ಹೇಳಿ ಒಂಟಿ ಹೆಣ್ಣನ್ನು ನಿನ್ನಂತವನ ಕೈಯಿಗೆ ಸಿಲುಕಿಸಿ ನಾನೇನು ಹಾಗೆ ಹೋಗಲಕ್ಕ ಭಯ ತಟ್ಟರನ ಹೇಡಿಯಲ್ಲ. ನನ್ನ ಪ್ರಾಣ ತೆಗೆಯುವನೆಂದು ಹೇಳುವ ನಿನ್ನಂತವನು ಇಂಚಿಂಚಾಗಿ ಕತ್ತರಿಸಿ ಹಾಕುವ ರಣಧೀರ. ಈ ಗಂಡು ಒಂದು ಸಲ ಎದೆ ಮೊಟ್ಟೆ ತೊಡೆ ತಟ್ಟೆ ನಿಂತರೆ ನನ್ನ ಸೌಂಡಿಗೆ ಇಡೀ ಬೆಟ್ಟವೇ ಪೊಡೆ ಹಾಗೆ ಅಲ್ಲಿಂದ ಒಡೆದು ಬರೋ ತುಂಡಿಗೆ ಈ ನಿನ್ನ ಗಂಡದೆ ಪೊಡಿಯಾಗುತ್ತೆ. ಬಾರಲೇ ಗಂಡಸಾಗೆ ಮಂದಕ್ಕೆ.
ಏ ಕ್ರಾಂತಿವೀರ, ಇದೊಂದು ಸಮಯ ಹೋಗಲಿ, ಇದರಲ್ಲಿ ಯಾರು ಗಂಡಸುವಂತ ನಿರ್ಧರಿಸುವ ಕಾಲ ಬಂದೇ ಬರುತ್ತದೆ, ನೆನಪಿರಲಿ. ಪೊಲೀಸ್ ಸ್ಟೇಷನ್ ನಲ್ಲಿ ಕೇಸ್ ಮಿಸ್ ಆಗಬಹುದು, ಮಶಾಣದಲ್ಲಿ ಹೆಣ ಮಿಸ್ ಆಗಬಹುದು. ಈ ಗಜರಾಜ ಗುರಿ ಇಟ್ಟ ಎಂದಿಗೂ ಮಿಸ್ ಆಗುವುದಲೇ ಕ್ರಾಂತಿವೀರ.
ಮೆವ್ವನ್ನು ಬೆಕ್ಕು ಮೀಸೆ ಬಂದ ಮಾತ್ರಕ್ಕೆ ಹುಲಿಯಾಗಲಕ್ಕೆಂದಿಗೂ ಸಾಧ್ಯವಾಗದಲ್ಲ. ಇವನು ಹುಲಿ, ಕರ್ನಾಟಕದ ಹೆಬ್ಬುಲಿ,
ಕ್ರಾಂತಿವೀರ,
ಲೇ ಗಜರಾಜ.
ಏ ಹೊಣ್ಣೆ, ಈಗೊಂದು ಸಲಮಯ ಬಿಡ್ತೇನೆ, ನಿನ್ನ ಮುಂದೆ ನೋಡ್ಕೊಂತೇನೆ.
ಹೋಗಲೇ, ಇಂಥದಕ್ಕೆ ಹೆದರವನಲ್ಲ ಈ ವೀರ. ಹಾ, ಏನಮ್ಮ ರಾಜ್ಕುಮಾರಿ, ಸಾಕಿದ ನಾಯಿ ಸಾಕಿದ ಒಡತಿಯನ್ನೇ ಕಚ್ಚುತ್ತಿದೆ ಎಂದು ನಾನೆಲ್ಲಿ ಕಂಡಿರಲಿಲ್ಲ. ಇರ್ಲಿ, ಜೋಪಾನವಾಗಿ ಮನೆಗೆ ಹೋಗಿರಿ.
ನಿಲ್ಲಿ ಪುರುಷೋತ್ತಮ, ನನ್ನ ಮಾನ ಪ್ರಾಣ ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ಹಾಗೆ ನಿಮ್ಮನ್ನ ಒಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀರಾ?
ಅದೇನೆಂದು ಹೇಳು ರಾಜ್ಕುಮಾರಿ.
ಕ್ರಾಂತಿವೀರ, ಎಂದು ನೀನು ಸ್ಪರ್ಧೆಯಲ್ಲಿ ಗೆದ್ದಾಗ ನಿನ್ನ ಕೊರಳಿಗೆ ಮಾಲೆ ಹಾಕುವಾಗ ನಿನ್ನ ಕೈ ಸ್ಪರ್ಶದಿಂದ ನಾನು ನನ್ನ ಮನಸ್ಸನ್ನೇ ಕಳೆದುಕೊಂಡಿದ್ದೇನೆ. ದಯವಿಟ್ಟು ನಿಮ್ಮ ಸತಿ ಆಗುವ ಭಾಗ್ಯ ಕೊಡಿ, ನಿಮ್ಮ ಕಾಲಿಡಿದು ಬೇಡಿಕೊಳ್ಳುತ್ತೇನೆ.
ಎದ್ದೇಳು ರಾಣಿ, ನಿನಗೇನು ಹುಚ್ಚು ಹಿಡಿದಿದೆಯಾ? ನಿಮ್ಮನ್ನ ನಮ್ಮ ಹುಟ್ಟ ವೈರೇ, ಈ ಸಂಬಂಧ ಕೂಡುವುದೇ ಇದ್ಯಾವ ನಿನ್ನ ನಿರ್ಧಾರ?
ನೋಡಿ, ನಿಮ್ಮ ನಿರ್ಧಾರವನ್ನು ಬದಲಾಯಿಸಿ ನಾನೇ ನಿಮ್ಮ ಸತಿ ಎಂದು ಹೇಳಿ ಪ್ಲೀಸ್.
ಆಯ್ತು ರಾಣಿ, ಸೂರ್ಯ ಚಂದ್ರರ ಸಾಕ್ಷಿಯಾಗಿ ನಿನ್ನನ್ನು ಸತಿ ಎಂದು ಸ್ವೀಕರಿಸುವೆ. ಆದರೆ ಅಣ್ಣನ ಆಜ್ಞೆಗೆ ಕಾಯೋಣ. ಆದರೆ ಈಗಂತೂ ನಡೆಯಲಿ ಗಾಂಧರ್ವ, ಬಾ ನನ್ನ ಎದೆಗೆಪ್ಪಿ ಕೂಗಿ ಹಾಡಲು.
ಆಯ್ತು ರಾಜ, ಮೆಚ್ಚಿದೆ ನಿಮ್ಮ ಉದಾರ ಗುಣಕ್ಕೆ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾಯಣ ಸೀತೆ. ಚೆಲುವೆ ಚೆಲುವೆ ಬೇಲೂರ ಚೆಲುವೆ, ಯಾಕೆ ಯಾಕೆ ನಿನ್ನ ಮೇಲೆ ನನ್ನ ಮನವೇ?
ಚೆಲುವೆ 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 ಚೆಲುವೆ
ಚೆಲುವೆ
ಎದೆಯ ಗುಡಿಯ ಪದದಲ್ಲಿ ಪ್ರೇಮ ತಾಳ, ಬೆರಳಿನ ಸ್ವರ್ಗಲೋಕ ತೆರೆದಾಗ ಏನು ಹೇಳಲು ಈಗ ಆಸೆ ಕಾಡದಿದೆ, ಅಂತರಂಗ ಹಾರಾಡಿದೆ, ಪ್ರೇಮದಲ್ಲೇ ಆಡಿದೆ, ಬಾಳ ನನ್ನ ಸೀತೆ.
ಹರಿಯೋ ನದಿಯೋ ಕಡಲಾಯ್ತು ಪ್ರೇಮದಿಂದ. ಬೆರಳಿನ ತೆಗೆಯಲ್ಲಿ ಸ್ವರ್ಗಲೋಕ ತೆರೆದಾಗ ಏನು ಮಾಡಲಿ ಈಗ ಜೀವ ಜಾರುತ್ತಿದೆ, ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ಹಾ ರಾಧಿಕಾ, ಆ ಗಜರಾಜ ನಿನ್ನು ಅರಗಾಯವಾದ ನಾಗರ, ಅದರ ಬಗ್ಗೆ ನೀನು ಜಾಗರೂಕಳವಾಗಿರು. ಬನ್ನಿ ಹೋಗೋಣ.